Hi guys, welcome back to our YouTube channel Iniyaslife. ಇವತ್ತಿನ ವ್ಲಾಗ್ ಬಂದು ಹೇರ್ ಆಯಿಲ್ ಆಗಿರುತ್ತೆ. ಕೂದಲು ಉದುರುತ್ತಿರೋರಿಗೆ ಈ ಒಂದು ವ್ಲಾಗ್ ಆಗಿರುತ್ತೆ. ಒಂದು ಲೋಟದಷ್ಟು ಕೊಬ್ಬರಿ ಎಣ್ಣೆ, ಕೈ ಎಣ್ಣೆ, 10ರಿಂದ 12 ಲವಂಗ, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮೆಂತ್ಯ, 5ರಿಂದ 6 ದಾಸವಾಳದ ಎಲೆಗಳು, ಚಿಕ್ಕದೊಂದು ಗೆಡ್ಡೆ ಈರುಳ್ಳಿ, ಅಲೋವೆರಾ ಒಂದು 2ರಿಂದ 3 ಟೇಬಲ್ ಸ್ಪೂನ್, ದಾಸವಾಳದ್ದು ಗುಲಾಬಿ ಹೂವು ಒಂದು ಅಥವಾ ಎರಡು ಇರಲಿ, ಕರ್ಬೇವಿನ ಸೊಪ್ಪು ಒಂದು ಹಿಡಿಯಷ್ಟು, ಮತ್ತು ನುಗ್ಗೆ ಸೊಪ್ಪು. ನಾನಿಲ್ಲಿ ಬಳಸಿರೋ ಆಯಿಲ್ ಬಂದು ಆಲಿವ್ ಆಯಿಲ್. ನೀವು ಯಾವುದಾದ್ರೂ ಬ್ರ್ಯಾಂಡ್ದು ಉಪಯೋಗಿಸ್ಬೋದು, ಬಟ್ ಇಲ್ಲಿ ಆಲಿವ್ ಆಯಿಲ್ ಅನ್ನೋದು ಇರಲೇಬೇಕು, ಮೇನ್ ಇಂಗ್ರೀಡಿಯೆಂಟ್ ಅದೇನೆ. ಕಡಾಯಿಗೆ ಒಂದು ಲೋಟದಷ್ಟು ಕೊಬ್ಬರಿ ಎಣ್ಣೆ, ಮತ್ತು ಕೈ ಎಣ್ಣೆ, ಕೊಬ್ಬರಿ ಎಣ್ಣೆ ಸಮ ಪ್ರಮಾಣದಷ್ಟು ಆಲಿವ್ ಆಯಿಲ್, ಅದು ಕಾದ ನಂತರ ಲವಂಗ, ಮೆಂತ್ಯ ಹಾಕಿ ಅದು ಸ್ವಲ್ಪ ಬಬಲ್ಸ್ ಒಂದು 2 to 3 minutes ಬರುತ್ತೆ. ಅದು ಬರೋ ತನಕ ವೆಯ್ಟ್ ಮಾಡಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕೊಳ್ತಾ ಹೋಗಿ. ಇದು ಆಯಿಲ್ ಬಂದು ನೀವು ವಾರದಲ್ಲಿ 3 ದಿನ ಹಚ್ಚಿದ್ರೆ ನಿಮಗೆ ಒಂದು 3 ಮಂತ್ಸ್ ಒಳಗೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ರೂಟ್ಗೆ ಫುಲ್ ಅಪ್ಲೈ ಮಾಡಿ, ಅಂದರೆ ಇವತ್ತು ರೂಟ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು 2ರಿಂದ 3 ಗಂಟೆ ಟೈಮ್ ಅಷ್ಟೇ ಬಿಡಿ ತಲೆಯಲ್ಲಿ. ಅಂದರೆ ಓವರ್ ನೈಟೆಲ್ಲ ಬಿಡೋಕೆ ಹೋಗ್ಬೇಡಿ. ಅಲ್ಲಿಂದ ಏನಾಗುತ್ತೆ ಅಂದರೆ ಫುಲ್ ರೂಟಿಂದ ಅದು ಒಂದೊಂದಾಗಿ ಒಂದೊಂದಾಗಿ ನಾವು ಹೇರ್ ವಾಶ್ ಮಾಡೋಕೆ ಹೋದಾಗ ಜಾಸ್ತಿ ಕೂದಲುಗಳು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು ಬಬಲ್ಸ್ ಹೇಗೆ ಬತ್ತೈತೆ ಅಂತ. ಅದು ಒಂದು 3ರಿಂದ 4 ನಿಮಿಷ ಹಾಗೆ ಬರುತ್ತೆ. ನೀವು ಅದನ್ನು ಸಿಮ್ಮಲ್ಲಿ ಇಟ್ಕೊಂಡು ನೀವು ಕಾಯಿಸ್ತಾ ಹೋದರೆ ಆಯಿಲ್ ಕರೆಕ್ಟಾಗಿ ಒಂದು ಅರ್ಧ ಗಂಟೆ ಅಷ್ಟರೊಳಗೆ ನಿಮ್ಗೆ ಆಯಿಲ್ ರೆಡಿ ಆಗುತ್ತೆ. ಸಿಮ್ಮಲ್ಲೇ ಅದನ್ನು ಬೇಯಿಸೋಕೆ ಟ್ರೈ ಮಾಡಿ, ಅಂದರೆ ಒಲೆ ಮುಂದೆ ನೀವು ನಿಂತ್ಕೋಬೇಕು, ಅದೊಂದು ಅಷ್ಟೇ ಪ್ರಾಬ್ಲಮ್ ಆಗಿರುತ್ತೆ. ಲಾಸ್ಟಲ್ಲಿ ನೀವು ಕರ್ಬೇವಿನ ಸೊಪ್ಪನ್ನ ಹಾಕಿ ಅದು ನೊರೆ ಎಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಇದ್ದಂಗೆ ನೀವು ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಅನ್ನೋದನ್ನ ನೀವು ಆ್ಯಡ್ ಮಾಡಿದ್ರೆ ಅದೊಂದು 15 ನಿಮಿಷಗಳಷ್ಟು ನಿಮಗೆ ನೊರೆ ಹೋಗೋಕ್ಕೆ ಟೈಮ್ ಬೇಕಾಗುತ್ತೆ. ಅದೊಂದು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಇದ್ದಂಗೆ ನೀವು ಸಿಮ್ಮಲ್ಲಿ ಕೈ ಆಡಿಸ್ತಾನೆ ಇರಿ. ನೋಡ್ತಾ ಇರ್ಬೋದು.
ನಿಮಗೆ 3 ಮಂತ್ಸಲ್ಲಿ ನಿಮ್ಗೆ ರಿಸಲ್ಟ್ ಆಲ್ರೆಡಿ ಬಂದಿರುತ್ತೆ. ರಿಸಲ್ಟ್ ಬಂದಮೇಲೆ ಕಮೆಂಟ್ ಹಾಕೋದನ್ನ ಮರಿಬೇಡಿ. ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿದಷ್ಟು ನಾನು ಇನ್ನೂ ವ್ಲಾಗ್ಸ್ಗಳನ್ನ ಮಾಡೋಕ್ಕೆ ನನಗೂ ಮೋಟಿವೇಶನ್ ಆಗಿರುತ್ತೆ.